ನಾನ್ ಗೆದ್ದುತ್ತೀನಿ ಈಗ. ನಾ ಗೆದ್ದುತ್ತೀನಿ. ನಾ ಗೆದ್ದುತ್ತೀನಿ.
ಜೋಡಿಸ್ರಿ, ಜೋಡಿಸ್ರಿ ಫಾಸ್ಟ್ ಆಗಿ. ಅಪ್ಪಾಜಿ ಫಾಸ್ಟ್. ಕಪ್ ವಿನ್ನರ್ ಯಾರು ಗೊತ್ತಾ? ಕಪ್ ಗೇಮ್ ಇನ್ನೊಂದು ಆಡಮು. Game start now. ಈ ಕಪ್ಪಿನ ವಿನ್ನರ್ ಯಾರು ಗೊತ್ತಾ? ಇನ್ನೊಂದ್ ಕಪ್ ಗೇಮ್ ಮಾಡ್ತೀರಿ? ಹೆಂಗಂತಂದ್ರ ಇದು ಇನ್ನೊಂದ್ ಕಪ್ ಗೇಮ್ ಮಾಡಮ್ಮ.
Mummy.
Okay Samarth, your time. ಈಗಿನ ಗೇಮ್ ವಿನ್ನರ್. ಇನ್ನೊಂದ್ ಕಪ್ ಗೇಮಾ?
ಮಮ್ಮಿ.
ಈಗಿನ ವಿನ್ನರ್ ಯಾರು ಗೊತ್ತಾ? ಇನ್ನೊಂದ್ ಕಪ್ ಗೇಮಾ? ಇನ್ನೊಂದ್ ಕಪ್ ಗೇಮಾ? ಈಗ ಯಾರು ವಿನ್ ಆಗ್ತೀರಾ ನೋಡೋಣ. ರೆಡಿನಾ? ಈ ಸಲ ಚೀಟಿಂಗ್ ಇಲ್ಲ ಸಮರ್ಥ್, ಕರೆಕ್ಟ್ ಆಗಿ ಆಟ ಆಡ್ಬೇಕು.
Yes. Hi friends, welcome back to my channel. ನಾನ್ ಗೆದ್ದುತ್ತೀನಿ ಈಗ. ನಾ ಗೆದ್ದುತ್ತೀನಿ. ನಾ ಗೆದ್ದುತ್ತೀನಿ. ನಾ ಗೆದ್ದುತ್ತೀನಿ. ಆಯ್ತು ತಗೋ, ಈಗ ಚಾಲೆಂಜ್ ಹಚ್ಚಮಿ. ಹಾಯ್ ಫ್ರೆಂಡ್ಸ್, ಈಗ ನಾವು ಕಪ್ ಗೇಮ್ ಆಟ ಆಡತ್ತೀವಿ. ಯಾರು ಗೆದ್ದುತ್ತಾರ ಅವ್ರಿಗೆ ನೋಡಮ್ಮ ಬನ್ನಿ. ಹಾಯ್ ಫ್ರೆಂಡ್ಸ್, ನಾನು ಸ್ಟಾರ್ಟ್ ಮಾಡತ್ತಿದ್ದೀನಿ. ಯಾರು ವಿನ್ನರ್ ಅಂತ ನೋಡಮ್.
Start, time start. 30 seconds.
ಓ.
ಜೋಡಿಸ್ರಿ, ಜೋಡಿಸ್ರಿ ಫಾಸ್ಟ್ ಆಗಿ.
ಯಾರು ಎದುರ್ತಾರ ನೋಡಮನ್ನಿ.
Fast Samarth, fast. Time start ಮಾಡೀನಿ ಆಲ್ರೆಡಿ ಈಗ.
ಇಲ್ಲಿ ಮಾಡಿ.
ಯಾಕೋ ಸಮರ್ಥ್ನು ಎಲ್ಲ ವಿನ್ ಆತನವ.
ವಿನ್ ಆತನ?
ಹ್ಮ್.
ನಾನು ವಿನ್ ಆಗ್ಬೇಕಲ್ಲ.
ಅಪ್ಪಾಜಿ ಫಾಸ್ಟ್. ಬೀಳ್ತವ, ಏನ್ ಮಾಡ್ತಾವ ಡೌಟ್.
ಪಕ್ಕ ಬೀಳ್ತಿರ್ಬೇಕು. ಗೆದ್ದುತ್ತಾನೆ ಪಕ್ಕ.
Time over Samarth, fast.
Time over. ಆಯ್ತು. ಮಮ್ಮಿ.
ಸ್ಟಾರ್ಟ್.
ಮಮ್ಮಿ ಸತ್ತೀರಾ.
ಸಮೃದ್ಧಿ ಆದ್ಮೇಲೆ ನೀ. ಹಾ, ಜೋಡಿಸ್ರಿ ಮತ್ತ.
ಮಮ್ಮಿ ಅವಾಗ.
ಜೋಡಿಸ್ರಿ ಮತ್ತ.
ಸತ್ತೀರಾ.
ಇಲ್ಲ, ಸಮೃದ್ಧಿ ಆದ್ಮೇಲೆ ಮತ್ತೆ ನೀನು. ಜೋಡಿಸ್ರಿ, ಜೋಡಿಸ್ರಿ, ಫಾಸ್ಟ್ ಜೋಡಿಸ್ರಿ. ಕಪ್ ವಿನ್ನರ್ ಯಾರು ಗೊತ್ತಾ?
ಯಾರು?
ಸಮರ್ಥ್.
ಓ ಶಟ್.
ಕಪ್ ಗೇಮ್ ಇನ್ನೊಂದು ಆಡಮು.
ಹಾ ಮಮ್ಮಿ.
ಹೆಂಗಂದ್ರ ಸ್ಟ್ರೇಟ್ ಆಗಿಡು ಕಪ್ ಇಟ್ಟು ಫಾಸ್ಟ್ ಆಗಿ ಅದ್ರಾಗ ಈ ಟಬ್ನ್ಯಾಗ ಹಾಕ್ಬೇಕು. Game start now.
Winner. Shirt.
ಈ ಕಪ್ಪಿನ ವಿನ್ನರ್ ಯಾರು ಗೊತ್ತಾ?
ಹಾ.
ಸನ್ನಿಧಿ. ಈ ಕಪ್ಪಿನ ವಿನ್ನರ್ ಯಾರು ಗೊತ್ತಾ? ಸನ್ನಿಧಿ. ಇನ್ನೊಂದ್ ಕಪ್ ಗೇಮ್ ಮಾಡ್ತೀರಿ? ಹೆಂಗಂತಂದ್ರ ಅದು ಕಲರ್ ಅದಲ್ಲ, ತಳಗಿನ ಕಲರ್ ಅದು ಮ್ಯಾಲ ಇಡ್ಬೇಕು, ಅದು ಫುಲ್ ಕೆಳಗ್ ಬರ್ಬೇಕು, ತಿಳಿತು? ಯಾರು ಫಾಸ್ಟ್ ಆಗಿ ಆಡ್ತೀರಿ, ಯಾರು ವಿನ್ ಆತೀರಿ? Game starts now. Fast Samarth, Samarth, fast fast Samarth, Samarth fast.
Finish. ಇಬ್ರು ಕತ್ತ ಇವಲ್ಲ.
ಇಲ್ಲ, ಈಗ ಇಟ್ಟಿದ್ದೀನಿ.
ಮಮ್ಮಿ, ಯಾಕೆ ಮೂರ್ ಮೂರ್ ಇಟ್ಟೆ?
ಆಡೋದಿಲ್ಲ ಯಾರು. ಈಗಿನ ಕಪ್ ವಿನ್ನರ್ ಸನ್ನಿಧಿ.
ಅದು ಬಲೂನ್ ಆಟ ಮಮ್ಮಿ.
ಸನ್ನಿಧಿ, ಇನ್ನೊಂದು ಕಪ್ ಗೇಮ್ ಮಾಡಮ್ಮ.
Mummy.
Okay, time starts now. Time ಓಡ್ಲತ್ತ ಸನ್ನಿಧಿ.
Fast. Okay, done. Samarth, your time starts now. ಈಗಿನ game winner goes to Sannidhi. ಇನ್ನೊಂದು ಕಪ್ ಗೇಮಾ?
ಮಮ್ಮಿ.
ಇದು ಬಾಲ್ ಇರ್ತದಲ್ಲ, ಹಿಂಗ್ ಹೊಡಿಬೇಕು. ಎಷ್ಟಲ್ಲಿ ಕೆಳಗ್ ಬೀಳ್ತಾವಲ್ಲ ಅವ್ರ ಫಸ್ಟ್ ವಿನ್ನರ್. ಎಷ್ಟು ಬೀಳ್ತಾವ, ಒಂದನ್ನು ಇರ್ಲಾರ್ದಂಗ್ ಬೀಳ್ಬೇಕು ಕೆಳಗ್. ರೆಡಿನಾ?
ಆಯ್ತು.
Ready?
Yes, done. Yes.
Okay, start. ಎಷ್ಟಿದ್ದು? ಎರಡೇ. Okay, start. ನಿಂದ ಎಷ್ಟು ಬಿದ್ದು?
1, 2, 3, 4, 5. 5.
ಇನ್ನೊಂದು ಕಪ್ ಗೇಮ.
Done.
Start.
Sure.
First.
Shut. Mummy. Mummy, ಆಟ ಆಡಕ್ ಬರೋಲ್ಲ.
Fast, Samarth.
Mummy, ಆಟ.
Fast, fast, Samarth, fast.
ಸತ್ತಿ ನಾನೇ ಗೆದ್ದದು. ಆಟ ಆಡಕ್.
ಮಾಡ್ ಮಾಡ್ ಮಾಡ್, ಫಾಸ್ಟ್.
ಶರ್ಟ್ ಈ ಕಡೆ ಇಡ್ಬೇಕೆ? ಶರ್ಟ್.
ಇನ್ನೊಂದು ಕಪ್ ಗೇಮ. Start. First.
Mummy, ಆಟ ಆಡಕ್ ಬರೋಲ್ಲ.
Fast Samarth.
Mummy, ಆಟ.
Fast, fast Samarth, fast.
ಸತ್ತಿ ನಾನೇ ಗೆದ್ದದು.
ಮಾಡ್ ಮಾಡ್ ಮಾಡ್, ಫಾಸ್ಟ್.
ಶರ್ಟ್ ಈ ಕಡೆ ಇಡ್ಬೇಕೇನು? ಶರ್ಟ್.
ಈಗಿನ ವಿನ್ನರ್ ಯಾರು ಗೊತ್ತಾ? ಸನ್ನಿಧಿ.
ಈ ಸಾರಿ ನಾನೇ ಇರುತ್ತೀನಿ, ತಗೊಂಡಿಲ್ಲ. ಆಯ್ತು, ಇನ್ನೊಂದು ಕಪ್.
ಈಗ ಯಾರು ವಿನ್ ಆಗ್ತೀರಾ ನೋಡೋಣ. ಯಾರಾಗ್ತೀರಾ ವಿನ್ನರ್? ಯಾರಾಗ್ತೀರಾ? ಇನ್ನೊಂದ್ ಕಪ್ ಚಾಲೆಂಜ್. ರೆಡಿನಾ? Game starts now. Fast Samarth. Oh Samarth winner, Samarth winner. Samarth ಆಲತನಂತೆಲ್ಲ ಒಂದೊಂದು ಒಂದೊಂದು. No, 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 two, two. ಈ ಸಲ ಚೀಟಿಂಗ್ ಇಲ್ಲ ಸಮರ್ಥ್, ಕರೆಕ್ಟ್ ಆಗಿ ಆಟ ಆಡ್ಬೇಕು.
Yes.
Start, game starts now. ಕೈ ಹಿಡಿಬಾರ್ ಸಮರ್ಥ್, ಒಂದೊಂದೇ ಒಂದೊಂದೇ ತಗೋಬೇಕು. ಗಡ್ಬಡ್ ಮಾಡಬೇಡ ಸಮರ್ಥ್. ಫಾಸ್ಟ್ ಸಮರ್ಥ್.
ಬನ್ನಿ ಸ್ಟೇಜ್ ಮೇಲೆ ತಮ್ಮ.
ಈಗಿನ ವಿನ್ನರ್ ಯಾರು ಗೊತ್ತಾ?
ಹಾ.
ಸನ್ನಿಧಿ.
Do.
Okay friends, thank you.